ಜೈ ಹನುಮಾನ್ ಜ್ಞಾನ ಗುಣ ಸಾಗರ, ಜೈ ಕಪೀಸ ತಿಹು ಲೋಕ ಉಜಾಗರ್.
ವಾರೇ ವಾ, ಎಲ್ಲರೂ ಹನುಮಾನ್ ಚಾಲೀಸ್ ಕಲ್ತ್ಬಿಟ್ಟಿದ್ದೀರಾ?
ಹೌದು, ಎಷ್ಟ್ ಚೆನ್ನಾಗಿ ಹೇಳ್ತೀವಿ ಅಲ್ವಾ?
ಹೌದಪ್ಪ ಹೌದು, ಎಷ್ಟು ಮುದ್ದಾಗಿ ಹೇಳಿದ್ರಿ.
ಅಜ್ಜಿ, ಹನುಮಂತ ರಾಮನ್ ಭಕ್ತ ಅಲ್ವಾ?
ಹ್ಞೂ ಕಣೆ, ಅವನಂತ ಭಕ್ತ ಇನ್ನೊಬ್ಬ ಇಲ್ಲ.
ಅವನು ಮಹಾಬಲಶಾಲಿ, ಭಕ್ತ ಶಿರೋಮಣಿ.
ಅವನು ಚಿರಂಜೀವಿ ಅಂತಾನೂ ಹೇಳ್ತಾರೆ.
ಚಿರಂಜೀವಿ ಅಂದ್ರೆ ಏನು?
ಚಿರಂಜೀವಿಗಳು ಅಂದರೆ ಸಾವೇ ಇಲ್ದವರು, ಅಮರತ್ವವನ್ನು ಹೊಂದಿದವರು ಅಂತ. ಬರೀ ಹನುಮಂತ ಮಾತ್ರ ಅಲ್ಲ, ಇನ್ನೂ 7 ಮಂದಿ ಚಿರಂಜೀವಿಗಳು ಇದ್ದಾರೆ.
ಹೌದಾ? ಯಾರ್ಯಾರು ಅವರೆಲ್ಲ?
ಸರಿ, ಹಾಗಾದರೆ ಇವತ್ತು ಈ 7 ಚಿರಂಜೀವಿಗಳ ಬಗ್ಗೆನೇ ಹೇಳ್ತೀನಿ. ಹಿಂದೂ ಪುರಾತನ ಸಂಸ್ಕೃತಿಯ ಪ್ರಕಾರ 7 ಮಹಾಪುರುಷರು ಅಮರರಾಗಿ, ಅಂದರೆ ಸಾವೇ ಇಲ್ಲದವರಾಗಿ ಈ ಕಲಿಯುಗದಲ್ಲೂ ಇನ್ನೂ ಭೂಮಿಯಲ್ಲಿ ಜೀವಂತವಾಗಿದ್ದಾರೆ ಎನ್ನುವ ಪ್ರತೀತಿ ಇದೆ. ಅವರು ಹೇಗೆ ಚಿರಂಜೀವಿಗಳಾದರು ಅನ್ನೋದಕ್ಕೆ ಅವರು ಯಾವುದೋ ಒಂದು ವಚನ, ನಿಯಮ ಅಥವಾ ಶಾಪಗಳಿಗೆ ಒಳಗಾಗಿ ಮೃತ್ಯುವಿನಿಂದ ಹೊರತಾಗಿ ಅಮರರಾಗಿದ್ದಾರೆ ಎನ್ನುವಂತಹ ಗಾಢವಾದ ನಂಬುಗೆ ಇದೆ. ಬ್ರಹ್ಮಾಂಡ ಮತ್ತು ಭೂಮಿಯ ಮೇಲೆ ಹೀಗೆ ವಿಹರಿಸುತ್ತಿರುವ ಈ 7 ಮಹಾಪುರುಷರು ಯಾರು ಅಂದರೆ ಪರಶುರಾಮ, ಬಲಿ, ವ್ಯಾಸ, ವಿಭೀಷಣ, ಹನುಮಂತ, ಕೃಪಾಚಾರ್ಯ ಮತ್ತು ಅಶ್ವತ್ಥಾಮರಾಗಿದ್ದಾರೆ. ಯೋಗದಲ್ಲಿ ಅಷ್ಟ ಸಿದ್ಧಿಗಳ ಬಗ್ಗೆ ಹೇಳಿದ್ದಾರೆ. ಈ ಚಿರಂಜೀವಿಗಳಿಗೆ ಯೋಗದಲ್ಲಿ ಹೇಳಿದ ಅಷ್ಟ ಸಿದ್ಧಿಗಳ ಪಾರಮ್ಯ ಇರುತ್ತೆ. ಅವರು ದಿವ್ಯ ಶಕ್ತಿಯಿಂದ ಸಂಪನ್ನರಾಗಿರ್ತಾರೆ. ಮತ್ತು ಸತ್ಯಯುಗದಿಂದ ತ್ರೇತಾಯುಗ, ದ್ವಾಪರಯುಗ ಮತ್ತು ಈಗಿನ ಕಲಿಯುಗದಲ್ಲೂ ಜೀವಿಸ್ತಾ ಇದ್ದಾರೆ ಅಂತ ನಂಬಲಾಗುತ್ತೆ. ಮೊದಲಿಗೆ ಪರಶುರಾಮನ ಬಗ್ಗೆ ಹೇಳ್ತೀನಿ. ವಿಷ್ಣುವಿನ ದಶಾವತಾರಗಳಲ್ಲಿ ಪರಶುರಾಮನದ್ದು 6ನೆಯ ಅವತಾರವಾಗಿದೆ. ಋಷಿ ಜಮದಗ್ನಿ ಮತ್ತು ಮಾತೆ ರೇಣುಕಾ ದಂಪತಿಗಳಿಗೆ ಹುಟ್ಟಿದ ಕೊನೆಯ ಪುತ್ರ ಇವನಾಗಿದ್ದ. ಆತ ಅಕ್ಷಯ ತೃತೀಯದಂದು ಜನಿಸಿದವನಾಗಿದ್ದ. ಶಿವನನ್ನು ಕುರಿತು ಘೋರ ತಪಸ್ಸು ಮಾಡಿದ್ದ. ಶಿವ ಆತನಿಗೆ ಪರಶು ಅಂದರೆ ಕೊಡಲಿಯನ್ನು ಅಸ್ತ್ರವಾಗಿ ನೀಡಿದ್ದ. ಪರಶುವನ್ನು ಧರಿಸಿದ ರಾಮ ಆಗಿದ್ದರಿಂದ ಆತನ ಮುಂದಿನ ನಾಮ ಪರಶುರಾಮ ಅಂತ ಆಗತ್ತೆ. ಆತ ತಂದೆ ಹೇಳಿದ ಅಂತ ತಂದೆಯ ಆಜ್ಞಾಪಾಲಕನಾಗಿ ತನ್ನ ತಾಯಿಯ ತಲೆಯನ್ನೇ ಕತ್ತರಿಸ್ಬಿಡ್ತಾನೆ. ಆಮೇಲೆ ತಂದೆಯಿಂದಲೇ ವರವನ್ನು ಪಡೆದು ತನ್ನ ತಾಯಿಯನ್ನು ಮತ್ತೆ ಬದುಕಿಸ್ತಾನೆ.
21 ಸಲ ಆಕ್ರಮಣವನ್ನು ನಡೆಸಿ ಕ್ಷತ್ರಿಯ ರಾಜರುಗಳ ಸಂಹಾರವನ್ನು ಮಾಡ್ತಾನೆ. ಆತ ಕೃತಯುಗದವನಾದರೂ ಕೂಡ ತ್ರೇತಾಯುಗದಲ್ಲಿ ಶ್ರೀರಾಮನ ವಿವಾಹದ ಬಳಿಕ ಕಾಣಿಸ್ಕೊಂಡಿದ್ದ. ದ್ವಾಪರ ಯುಗದಲ್ಲಿ ಭೀಷ್ಮ ಮತ್ತು ಕರ್ಣರಿಗೆ ಗುರುವಾಗಿದ್ದ. ಇನ್ನು ಬಲಿ ಬಗ್ಗೆ ಹೇಳ್ತೀನಿ ಕೇಳಿ. ಬಲಿಯು ಕೂಡ ಅಮರರ ಪಟ್ಟಿಯಲ್ಲಿ ಸೇರಿದವನಾಗಿದ್ದಾನೆ. ಆತ ಭಕ್ತ ಪ್ರಹ್ಲಾದನ ಮೊಮ್ಮಗನಾಗಿದ್ದ. ಒಳ್ಳೆಯ ಪ್ರಜಾಹಿತ ಚಿಂತಕನಾದ ಈತ ತ್ರಿಮೂರ್ತಿಗಳಲ್ಲಿ ಅಧಿಪತ್ಯ ಹೊಂದಿದ್ದ. ಅವನ ದಾನಗುಣ ಮೂರು ಲೋಕದಲ್ಲೂ ಹೆಸರು ಪಡೆದಿತ್ತು. ಬಲಿಯ ಪತ್ನಿ ತನ್ನ ಗಂಡ ತ್ರಿಲೋಕದಲ್ಲಿ ಅಧಿಪತ್ಯ ಸಾಧಿಸಿದಾನೆ, ಹಾಗಾಗಿ ಆತ ಇಂದ್ರ ಪದವಿಯನ್ನು ಪಡಿಬೇಕು ಅನ್ನುವಂತಹ ತನ್ನ ಆಸೆಯನ್ನು ಅವನಲ್ಲಿ ವ್ಯಕ್ತಪಡಿಸ್ತಾಳೆ. ಪತ್ನಿಯ ಇಚ್ಛೆ ಪೂರೈಸೋಕ್ಕೆ ಆತ ಯಜ್ಞಗಳನ್ನು ಮಾಡೋಕ್ಕೆ ಶುರು ಮಾಡ್ತಾನೆ. ಹೀಗೆ ಮಾಡ್ತಾ ಮಾಡ್ತಾ ಅವನ 100ನೇ ಯಜ್ಞ ಆಗೋದ್ರಲ್ಲಿತ್ತು. ಇದನ್ನು ನೋಡಿದ ಇಂದ್ರ ತನ್ನ ಇಂದ್ರ ಪದವಿಗೆ ಸಂಚಕಾರ ಬರುತ್ತೆ ಅಂತ ಹೆದರಿ ವಿಷ್ಣುವಿನ ಬಳಿ ಓಡೋಡಿ ಬಂದು ಅವನ ಮೊರೆ ಹೋಗ್ತಾನೆ. ವಿಷ್ಣು ಇಂದ್ರ ಪದವಿಯ ಮಹತ್ವಾಕಾಂಕ್ಷಿಯಾದ ಬಲಿಯ ಅತಿಯಾಸೆಯನ್ನು ಭಂಗ ಮಾಡೋದಕ್ಕೋಸ್ಕರ ವಾಮನ ಅವತಾರವನ್ನು ತಾಳ್ತಾನೆ. ಚಿಕ್ಕ ಒಟುವಾಗಿ ಬಂದು ಯಜ್ಞ ಕಾಲದಲ್ಲಿ ದಾನವಾಗಿ 3 ಹೆಜ್ಜೆ ಭೂಮಿಯನ್ನು ಬೇಡ್ತಾನೆ. ವಾಮನನ ಈ ಕೋರಿಕೆಯಿಂದ ಬಲಿಗೆ ತುಂಬ ಆಶ್ಚರ್ಯ ಆಗುತ್ತೆ. ಕೇವಲ 3 ಹೆಜ್ಜೆ ಯಾಕೆ, ಇನ್ನಷ್ಟು ಕೇಳು ಅಂತ ಬಲಿ ಹೇಳಿದಾಗ ವಾಮನ ನನಗೆ ಕೇವಲ 3 ಹೆಜ್ಜೆ ಸಾಕು ಅಂತ ಉತ್ತರ ಕೊಡ್ತಾನೆ. ಆಗ ಕುಲಗುರು ಶುಕ್ರಾಚಾರ್ಯರಿಗೆ ಇದರಲ್ಲೇನೋ ಮೋಸ ಇದೆ ಅಂತ ಅನಿಸಿ, ಒಟುವಿನ ಮಾತನ್ನು ಮನ್ನಿಸಬೇಡ, ಇದು ವಿಷ್ಣುವಿನ ಕುತಂತ್ರ ಅಂತ ಹೇಳಿದಾಗ ಬಲಿ, ವಿಷ್ಣುವಿಗೆ ದಾನವಾಗಿ ಕೊಡೋದಂದರೆ ಅದು ನನ್ನ ಸೌಭಾಗ್ಯನೇ ಸರಿ ಅಂತ ಹೇಳಿ ಆ ಮಹಾದಾನಿ ಶುಕ್ರಾಚಾರ್ಯರ ಮಾತನ್ನು ತಳ್ಳಿ ಹಾಕ್ತಾನೆ. ಕುಲಗುರು ಶುಕ್ರಾಚಾರ್ಯರ ವಿರೋಧದ ನಡುವೆನೂ ಕೂಡ ಬಲಿ 3 ಹೆಜ್ಜೆ ಕೊಡೋಕ್ಕೆ ಸಿದ್ಧನಾಗ್ತಾನೆ. ಒಟ್ಟುವಿನಲ್ಲಿ 3 ಹೆಜ್ಜೆಗಳ ಮಾಪನವನ್ನು ಅಂದರೆ ಅಳತೆಯನ್ನು ನಿನಗೆ ಇಷ್ಟವಾದ ಕಡೆ ಇಡು, ಅದನ್ನು ನಾನು ನಿನಗೆ ದಾನವಾಗಿ ಕೊಡ್ತೀನಿ ಅಂತ ಹೇಳ್ತಾನೆ. ಆಗ ಆ ಒಟು ತನ್ನ ವಿರಾಟ ರೂಪ ತಾಳಿ ಅಂದರೆ ಬೃಹದಾಕಾರವಾಗಿ ಬೆಳೆದು ಒಂದು ಹೆಜ್ಜೆಯಲ್ಲಿ ಇಡೀ ಭೂಲೋಕವನ್ನು, ಇನ್ನೊಂದು ಹೆಜ್ಜೆಯಲ್ಲಿ ಪೂರ್ಣ ಆಕಾಶವನ್ನು ಆವರಿಸಿಬಿಡ್ತಾನೆ. ನಂತರ 3ನೇ ಹೆಜ್ಜೆಯನ್ನು ಎಲ್ಲಿಡ್ಲಿ ಅಂತ ಕೇಳಿದಾಗ ಬಲಿ ತಬ್ಬಿಬ್ಬಾಗ್ತಾನೆ. ಕೊನೆಗೆ ಬಲಿಗೆ ಏನು ಮಾಡಬೇಕು ಅಂತ ತಿಳಿದೆ ಆತ ತನ್ನ ಮಸ್ತಕದ ಮೇಲೆ ಅಂದರೆ ತನ್ನ ತಲೆಯ ಮೇಲೆ ಇಡು ಭಗವಂತ ಅಂತ ವಿನಮ್ರನಾಗಿ ಕೇಳ್ಕೊಳ್ತಾನೆ. ಆಗ ಆ ಒಟು ಬಲಿಯ ತಲೆಯ ಮೇಲೆ ಕಾಲಿಟ್ಟು ಅವನನ್ನು ಪಾತಾಳಕ್ಕೆ ತಳ್ಳಿಬಿಡ್ತಾನೆ.
ಬಲಿಯ ಧರ್ಮಸಮ್ಮತವಲ್ಲದ ಇಚ್ಛೆಯನ್ನು ಹತ್ತಿಕ್ಕಕ್ಕೋಸ್ಕರ ಈ ರೀತಿಯಾಗಿ ಮಾಡಬೇಕಾಗಿ ಬಂದರೂ ಕೂಡ ವಿಷ್ಣುವಿಗೆ ಆತನ ಭಕ್ತಿ ಮತ್ತು ದಾನದ ಗುಣದಿಂದ ತುಂಬ ಸಂತೋಷವಾಗುತ್ತೆ. ಅತೀ ಪ್ರಸನ್ನನಾದ ಆತ ಆತನ ದ್ವಾರಪಾಲಕನಾಗಿ ಸೇವೆಯನ್ನು ಸಲ್ಲಿಸ್ತಾನೆ. ಇಂದಿಗೂ ದೀಪಾವಳಿಯ ಬಲಿಪಾಡ್ಯದ ದಿನ ಬಲಿ ಭೂಮಿಗೆ ಬಂದು ಭಕ್ತರ ಸೇವೆಯನ್ನು ಸ್ವೀಕರಿಸಿ ಭೂಮಿಯಲ್ಲಿ ವಿಹರಿಸ್ತಾನೆ ಅನ್ನುವಂತಹ ಒಂದು ನಂಬುಗೆ ಇದೆ. ಇದು ಬಲಿ ವಿಷಯ ಆಯಿತು. ಈಗ ಹನುಮಂತನ ಬಗ್ಗೆ ತಿಳ್ಕೊಳ್ಳೋಣ. ಹನುಮಂತ ಅಂಜಲಿ ದೇವಿಯ ಪುತ್ರನಾಗಿದ್ದ. ಆತ ವಾಯುದೇವನ ಪುತ್ರನೂ ಹೌದು. ಶ್ರೀರಾಮಚಂದ್ರನ ಮಹಾಭಕ್ತ ಅಂತ ಅವನು ಅನಿಸ್ಕೊಂಡಿದ್ದ. ಅವನಿಗೂ ಕೂಡ ಅಮರತ್ವದ ವರದಾನ ಸಿಕ್ಕಿತ್ತು. ತ್ರೇತಾಯುಗವಾಗಿ 1000 ವರ್ಷಗಳ ಬಳಿಕ ದ್ವಾಪರ ಯುಗದಲ್ಲೂ ಆತ ಕಾಣಿಸಿಕೊಂಡಂತಹ ಒಂದು ಪ್ರಸಂಗ ಇದೆ. ಭೀಮ ದ್ರೌಪದಿಗಾಗಿ ಸೌಗಂಧಿಕಾ ಪುಷ್ಪ ತರೋಕೆ ಹೋದಾಗ ಕಾಣಿಸಿಕೊಂಡ ಹನುಮನ ಬಾಲವನ್ನು ಎತ್ತೋಕೆ ಆಗದೆ ಭೀಮನ ಗರ್ವಭಂಗ ಆಯಿತು ಅನ್ನುವಂತಹ ಘಟನೆ ಆತನ ಅಮರತ್ವಕ್ಕೆ ಪುಷ್ಟಿಯನ್ನು ನೀಡುತ್ತೆ. ಹನುಮಂತ ಅಶೋಕವನದಲ್ಲಿ ಸೀತಾಮಾತೆಯನ್ನು ಭೇಟಿ ಮಾಡೋಕ್ಕೆ ಹೋಗಿ ಶ್ರೀರಾಮನ ಸಂದೇಶವನ್ನು ತಲುಪಿಸ್ತಾನೆ. ಅದಕ್ಕಾಗಿ ಸೀತೆಯಿಂದ ಆತನಿಗೆ ಅಮರತ್ವದ ವರದಾನ ಪ್ರಾಪ್ತಿಯಾಗತ್ತೆ. ಆತ ರಾಮ ರಾವಣರ ಯುದ್ಧದಲ್ಲಿ ಪ್ರಮುಖ ಪಾತ್ರವಹಿಸಿ ರಾಮನ ವಿಜಯಕ್ಕೆ ಸಹಕಾರಿಯಾಗ್ತಾನೆ. ಇಂದ್ರಜಿತುವಿನ ಬಾಣದಿಂದ ಮೂರ್ಛಿತನಾದ ಲಕ್ಷ್ಮಣನ ಉಪಚಾರಕ್ಕಾಗಿ ಆತ ಹಿಮಾಲಯದಿಂದ ಸಂಜೀವಿನಿ ಗಿಡ ಮೂಲಿಕೆಗಾಗಿ ಇಡೀ ಪರ್ವತವನ್ನೇ ಹೊತ್ತು ತಂದ ಮಹಾಶಕ್ತಿಶಾಲಿಯಾಗಿದ್ದ. ಇವತ್ತಿಗೂ ಕೂಡ ಆತ ಜೀವಂತವಾಗಿದ್ದು ತನ್ನ ಭಕ್ತರ ಉದ್ಧಾರ ಮಾಡ್ತಾ ಇದ್ದಾನೆ ಅನ್ನೋದು ಅನೇಕರ ಅನುಭವದ ಮಾತಾಗಿದೆ. ಈಗ ವಿಭೀಷಣನ ಬಗ್ಗೆ ತಿಳ್ಕೊಳ್ಳೋಣ. ಇನ್ನು ನಾಲ್ಕನೆಯವನಾಗಿ ರಾಜ ವಿಭೀಷಣನ ಹೆಸರು ಉಲ್ಲೇಖವಾಗಿದೆ. ಆತ ಶ್ರೀರಾಮನ ಪರಮ ಭಕ್ತನಾಗಿದ್ದ. ವಿಭೀಷಣ ಲಂಕಾಧಿಪತಿ ರಾವಣನ ಚಿಕ್ಕ ಸೋದರನಾಗಿದ್ದ. ಸೀತಾಪಹರಣವನ್ನು ಬಲವಾಗಿ ಖಂಡಿಸಿ ಅಣ್ಣನಿಗೆ ಸೀತೆಯನ್ನು ಶ್ರೀರಾಮನಿಗೆ ಮರಳಿಸುವ ಹಾಗೆ ಒತ್ತಾಯವನ್ನು ಹೇರಿದ್ದ. ಇದರಿಂದ ಕುಪಿತನಾದ ರಾವಣ ಅವನನ್ನು ನಿಷ್ಕಾಸಿತನನ್ನಾಗಿ, ಅಂದರೆ ರಾಜ್ಯದಿಂದ ಹೊರಗಾಕಿ ಬಿಟ್ಟಿದ್ದ. ವಿಭೀಷಣ ಶ್ರೀರಾಮನಿಗೆ ಶರಣಾಗಿ ಬಂದು ಸೀತೆಯನ್ನು ಮರಳಿ ಪಡೆಯುವ ಕಾರ್ಯದಲ್ಲಿ ಶ್ರೀರಾಮನಿಗೆ ಸಹಕಾರವನ್ನು ನೀಡ್ತಾನೆ. ರಾವಣನ ವಧೆಯ ಬಳಿಕ ಲಂಕಾಧಿಪತಿಯಾಗಿ ಅಧಿಕಾರವನ್ನು ವಹಿಸ್ಕೊಳ್ತಾನೆ. ವಿಭೀಷಣನ ಅನನ್ಯ ಭಕ್ತಿಯಿಂದ ಪ್ರಸನ್ನನಾಗಿ ಶ್ರೀರಾಮ ಅವನಿಗೆ ಅಮರನಾಗುವಂತಹ ವರದಾನವನ್ನು ಇತ್ತು ಆಶೀರ್ವಾದವನ್ನು ಮಾಡಿದ್ದ.
ಇನ್ನು ಐದನೆಯವರಾಗಿ ನಮ್ಮ ಮುಂದೆ ಇರುವವರು ವೇದವ್ಯಾಸರು. ಮಹರ್ಷಿ ವೇದವ್ಯಾಸರು ಕೂಡ ಚಿರಂಜೀವಿಗಳ ಸಾಲಿಗೆ ಸೇರಿದ ಶ್ರೇಯವನ್ನು ಪಡೆದಿದ್ರು. ಅವರನ್ನು ವೇದವ್ಯಾಸ ಹಾಗೂ ಕೃಷ್ಣ ದ್ವೈಪಾಯನ ಅಂತಲೂ ಕರೀತಾ ಇದ್ರು. ಅವರು ಮುನಿ ಪರಾಶರ ಮತ್ತು ಸತ್ಯವತಿಯ ಪುತ್ರರಾಗಿದ್ದರು. ಅವರು ಎಲ್ಲ ವೇದಗಳು ಅಂದರೆ ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವಣವೇದ, 18 ಪುರಾಣಗಳು, ಮಹಾಭಾರತ, ಶ್ರೀಮದ್ ಭಗವದ್ಗೀತೆ ಇವುಗಳ ರಚನೆ ಮಾಡಿದವರಾಗಿದ್ದರು. ತಾಯಿ ಸತ್ಯವತಿ ಮುಂದೆ ರಾಜ ಶಂತನುವನ್ನು ವಿವಾಹವಾಗಿ ಚಿತ್ರಾಂಗದ ಮತ್ತು ವಿಚಿತ್ರವೀರ್ಯ ಅನ್ನುವ ಪುತ್ರರಿಗೆ ಜನ್ಮವನ್ನು ಕೊಡ್ತಾಳೆ. ಚಿತ್ರಾಂಗದ ಯುದ್ಧದಲ್ಲಿ ಮಡಿತಾನೆ ಮತ್ತು ವಿಚಿತ್ರವೀರ್ಯ ಸಂತಾನಹೀನನಾಗಿ ಗತಿಸ್ತಾನೆ, ಅಂದರೆ ತೀರಿ ಹೋಗ್ತಾನೆ. ಆಗ ವೇದವ್ಯಾಸರು ವೈರಾಗ್ಯವನ್ನೇ ಜೀವನದ ದಾರಿಯಾಗಿಸಿಕೊಂಡಿದ್ರೂ ಕೂಡ ತಾಯಿಯ ಆಗ್ರಹದ ಮೇರೆಗೆ ವಿಚಿತ್ರ ವೀರ್ಯರ ಪತ್ನಿಯರಾದ ಅಂಬಿಕೆ ಅಂಬಾಲಿಕೆಯರೊಂದಿಗೆ ನಿಯೋಗ ಪದ್ಧತಿಯಲ್ಲಿ ಕೂಡಿ ಧೃತರಾಷ್ಟ್ರ ಮತ್ತು ಪಾಂಡುವನ್ನು ಕುರುವಂಶಕ್ಕೆ ನೀಡ್ತಾರೆ. ದಾಸಿ ಪುತ್ರನಾದ ವಿದುರನ ಜನನಕ್ಕೂ ಕೂಡ ಅವರು ಕಾರಣರಾಗ್ತಾರೆ.
ನೆಕ್ಸ್ಟ್ ಯಾರು?
ನಂತರ ಬರೋನೇ ಅಶ್ವತ್ಥಾಮ. ಹೌದು, ಅಶ್ವತ್ಥಾಮ. ಅಶ್ವತ್ಥಾಮ ಈತ ಈಶ್ವರನ ಒಂದು ಅಂಶ ಅಂತ ತಿಳಿಯಲಾಗುತ್ತೆ. ಅಶ್ವತ್ಥಾಮ ಪಾಂಡವರ ಮತ್ತು ಕೌರವರ ಗುರು ದ್ರೋಣಾಚಾರ್ಯರ ಪುತ್ರನಾಗಿದ್ದ. ಇವನ ತಾಯಿ ಕೌರವರ ಕುಲಗುರು ಯಾರು ಹೇಳಿ? ಕೃಪಾಚಾರ್ಯರು. ಆ ಕೃಪಾಚಾರ್ಯರ ತಂಗಿ ಕೃಪಿಯಾಗಿದ್ಲು. ಚಿಕ್ಕಂದಿನಿಂದಲೇ ಅಶ್ವತ್ಥಾಮ ದುರ್ಯೋಧನನ ಬೆಂಬಲಿಗನಾಗಿದ್ದ. ಹಾಗಾಗಿ ಕುರುಕ್ಷೇತ್ರ ಯುದ್ಧದಲ್ಲಿ ಕೌರವರ ಪರವಾಗಿ ನಿಂತು ಆತ ಯುದ್ಧ ಮಾಡ್ತಾನೆ. ಭೀಮನಿಂದ ತೊಡೆ ಮುರಿಸ್ಕೊಂಡು ಸಾವಿಗಾಗಿ ಕಾಯ್ತಾ ಬಿದ್ದಿದ್ದ ದುರ್ಯೋಧನ ಅಶ್ವತ್ಥಾಮನ ಬಳಿ 5 ಜನ ಪಾಂಡವರ ಶಿರವನ್ನು ಕಡಿದು ನನಗೆ ತಂದು ತೋರಿಸು, ನಾನು ನೆಮ್ಮದಿಯಿಂದ ಮರಣಿಸ್ತೀನಿ, ಅಂದರೆ ಸಾಯ್ತೀನಿ ಅಂತ ಹೇಳ್ತಾನೆ. ಅಶ್ವತ್ಥಾಮ ಕತ್ತಿ ಹಿರಿದು ಕತ್ತಲಲ್ಲಿ ತಿಳಿದೆ ಪಾಂಡವರ ಬದಲಾಗಿ ಪಾಂಡವರ 5 ಜನ ಪುತ್ರರ ಶಿರವನ್ನು ಕಡ್ದಾಕ್ತಾನೆ. ನಂತರ ಅವನಿಗೆ ತನ್ನ ತಪ್ಪಿನ ಅರಿವಾಗುತ್ತೆ. ಪಾಂಡವರ ವಂಶವೇ ಪುತ್ರ ಸಂತಾನ ಇಲ್ಲದೆ ನಾಶವಾಗಿ ಹೋಗಲಿ ಅನ್ನೋ ಕಾರಣಕ್ಕಾಗಿ ಆತ ದ್ವೇಷದಿಂದ ಅಭಿಮನ್ಯುವಿನ ಮಗನಾಗಿ ಉತ್ತರೆಯ ಗರ್ಭದಲ್ಲಿ ಇರುವ ಶಿಶುವನ್ನು ಕೊಲ್ಲೋಕೆ ಬ್ರಹ್ಮಾಸ್ತ್ರವನ್ನೇ ಹೂಡಿಬಿಡ್ತಾನೆ. ಆ ಸತ್ತು ಹೋದ ಮಗುವನ್ನು ಶ್ರೀಕೃಷ್ಣ ಪುನಃ ಜೀವ ಕೊಟ್ಟು ಉಳಿಸ್ತಾನೆ. ಇಂಥ ಹೀನ ಕೃತ್ಯಕ್ಕೆ ಬ್ರಹ್ಮಾಸ್ತ್ರದ ಬಳಕೆ ಮಾಡಿದ ಕಾರಣ ಶ್ರೀಕೃಷ್ಣ ಅಶ್ವತ್ಥಾಮನಿಗೆ ದೇಹದ ತುಂಬೆಲ್ಲ ಹುಣ್ಣುಗಳಿಂದ ಕೂಡಿದವನಾಗಿ ಹೋಗು, ಘೋರ ದೈಹಿಕ ಯಾತನೆಗೆ ಒಳಗಾಗಿ ಚಿರಕಾಲ ಬಾಳಿ ಪೃಥ್ವಿಯಲ್ಲಿ ಅಲೆದಾಡು ಅಂತ ಶಾಪ ಕೊಡ್ತಾನೆ. ಇಂದಿಗೂ ಕೂಡ ಆತ ನರಕ ಯಾತನೆ ಅನುಭವಿಸ್ತಾ ಕಲಿಯುಗದ ಅಂತ್ಯದವರೆಗೆ ತನ್ನ ಸಾವಿಗಾಗಿ ಕಾಯ್ತಾ ಇದ್ದಾನೆ ಅನ್ನುವಂತಹ ಒಂದು ಪ್ರತೀತಿ ಇದೆ.
ಬುರಹಾನಾ ನಗರದಿಂದ 30 ಕಿಲೋಮೀಟರ್ ದೂರದಲ್ಲಿ ಅಸೀಗಡ ಅನ್ನುವಂತಹ ಒಂದು ಕೋಟೆ ಇದೆ. ಅಲ್ಲಿ ಒಂದು ಪ್ರಾಚೀನ ಶಿವಾಲಯವಿದೆ. ಅಲ್ಲಿಗೆ ದಿನಾಲೂ ಅಶ್ವತ್ಥಾಮ ಶಿವನ ಪೂಜೆ ಮಾಡೋಕ್ಕೆ ಬರ್ತಾನೆ ಅಂತ ಅಲ್ಲಿಯ ಸ್ಥಾನೀಯ ಜನರು ನಂಬಿದ್ದಾರೆ.
ಅಬ್ಬಾ, ಇಂಥ ಚಿರಂಜೀವತ್ವ ಯಾರಿಗೂ ಬೇಡ.
ಹ್ಞೂ ಮಕ್ಕಳೇ, ಕಲಿಯುಗ ಮುಗಿಯೋಕೆ ಇನ್ನೂ ಬಹಳ ವರ್ಷಗಳಿವೆ.
ಅಲ್ಲಿ ತನಕ ಈ ನರಕ ಯಾತನೆ ಅನುಭವಿಸ್ಬೇಕಲ್ಲ.
ಹೌದು, ನೀನು ಹೇಳೋದು ನಿಜ.
ಕೊನೆಯವರು ಕೃಪಾಚಾರ್ಯರು ಅಲ್ವಾ?
ಹೌದು, ಕೊನೆಯವರು ಕೃಪಾಚಾರ್ಯ. ಕೃಪಾಚಾರ್ಯರು ಅಶ್ವತ್ಥಾಮನ ಸೋದರ ಮಾವನಾಗಿದ್ದ ಮತ್ತು ಕೌರವರ ಕುಲಗುರುವಾಗಿದ್ದ. ಶಂತನು ಮಹಾರಾಜ ಬೇಟೆಯಾಡ್ತಾ ಹೋದಾಗ ಒಂದು ಹೆಣ್ಣು ಒಂದು ಗಂಡು ಹಸುಳೆಗಳು ಅವನಿಗೆ ಸಿಗುತ್ತೆ. ಶಂತನು ಆ ಎರಡು ಮಕ್ಕಳನ್ನು ತಂದು ಅವುಗಳಿಗೆ ಕೃಪೆ ಕೃಪಾ ಅನ್ನೋ ನಾಮಕರಣವನ್ನು ಮಾಡಿ ಅವುಗಳ ಲಾಲನೆ ಪಾಲನೆಯನ್ನು ಮಾಡ್ತಾನೆ. ಮುಂದೆ ಕೃಪಾಚಾರ್ಯರು ಕುರುಕ್ಷೇತ್ರ ಯುದ್ಧದಲ್ಲಿ ಕೌರವರ ಪರವಾಗಿ ಸಕ್ರಿಯವಾಗಿರ್ತಾರೆ. ಇವಿಷ್ಟು 7 ಚಿರಂಜೀವಿಗಳ ವಿವರವಾಯಿತು. ಈ 7 ಚಿರಂಜೀವಿಗಳ ಜೊತೆಗೆ ಋಷಿ ಮಾರ್ಕಾಂಡೇಯನ ಹೆಸರು ಕೂಡ ಚಿರಂಜೀವಿಗಳ ಪಟ್ಟಿಯಲ್ಲಿ ಸೇರಿಸಲಾಗಿದೆ. ಕೇವಲ 16 ವರ್ಷದ ಅಲ್ಪಾಯುವಾಗಿದ್ದ ಮಾರ್ಕಾಂಡೇಯ ತನ್ನ ತಪಸ್ಸಿನಿಂದ ಶಿವನನ್ನು ಮೆಚ್ಚಿಸಿ ಅಮರತ್ವವನ್ನು ಪಡಿತಾನೆ. ಆತ ಜಪಿಸಿದಂತಹ ಮಹಾಮೃತ್ಯುಂಜಯ ಜಪ ಮೃತ್ಯುವನ್ನು ಮುಂದೂಡುತ್ತೆ ಅಂತ ಹೇಳ್ತಾರೆ. ಇವಿಷ್ಟು ಚಿರಂಜೀವಿಗಳ ಒಂದು ಮಾಹಿತಿ ಮಕ್ಕಳೇ. ನನ್ನ ಚಾನಲನ್ನು ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.